ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದಿಂದ ಒಂದು ನೇಮಕಾತಿ ಪರ್ವ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಸುಮಾರು 30,000 ಹುದ್ದೆಗಳ ನೇಮಕಕ್ಕೆ ನಮ್ಮ ರಾಜ್ಯ ಸರ್ಕಾರ ಇವಾಗ ಕ್ರಮವನ್ನು ಕೈಗೊಳ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಒಟ್ಟು 2.5 ಲಕ್ಷ ಹುದ್ದೆಗಳು ಖಾಲಿ ಇದೆ. ಈ ಮುಂಬರುವ ಬಜೆಟಲ್ಲಿ ಈ ಒಂದು ಖಾಲಿ ಹುದ್ದೆಗಳ ಭರ್ತಿಗೆ ಬಜೆಟಲ್ಲಿ ಆ ಘೋಷಣೆಯನ್ನು ಮಾಡುವ ಸಾಧ್ಯತೆ ಇದೆ. ಸ್ನೇಹಿತರೆ, ಎಲ್ಲೆಲ್ಲಿ ಯಾವ ಒಂದು ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡೋದಾದರೆ, ಇದೊಂದು ಒಂದು ವಿಜಯವಾಣಿಯಲ್ಲಿ ಪ್ರಕಟವಾದಂತಹ ಒಂದು ವಿಶೇಷವಾದ ಹುದ್ದೆಯ ಒಂದು ಎಷ್ಟೆಷ್ಟು ಆ ಹುದ್ದೆ ಖಾಲಿ ಇದೆ ಅಂತ ಇಲ್ಲಿ ತಿಳಿಸೋಕ್ಕೆ ಹೊರಟಿದ್ದಾರೆ ವಿಜಯವಾಣಿಯವರು. ನೋಡೋದಾದ್ರೆ ಇಲ್ಲಿ ಕೃಷಿ ಇಲಾಖೆಯಲ್ಲಿ 34, ಪಶುಸಂಗೋಪನೆಯಲ್ಲಿ 30, ಹಣಕಾಸು ಇಲಾಖೆಯಲ್ಲಿ 195, DPAR 92. ಈ ಒಂದು DPARಲ್ಲಿ ಇತ್ತೀಚೆಗೆ ತುಂಬಾ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಗೃಹ ಇಲಾಖೆಯಲ್ಲಿ 292, ಆರೋಗ್ಯ ಇಲಾಖೆಯಲ್ಲಿ 262 ಹುದ್ದೆಗಳು, ಕಾನೂನು ಇಲಾಖೆಯಲ್ಲಿ 301 ಹುದ್ದೆಗಳು, ಲೋಕೋಪಯೋಗಿ ಇಲಾಖೆಯಲ್ಲಿ 512, ಕಂದಾಯ ಇಲಾಖೆಯಲ್ಲಿ 106 ಹುದ್ದೆಗಳು, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ 129 ಹುದ್ದೆಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ 33 ಹುದ್ದೆಗಳು, ಸಾರಿಗೆ ನಿಗಮಗಳಲ್ಲಿ 1650 ಹುದ್ದೆಗಳು, 20,000 ಶಿಕ್ಷಕರ ಹುದ್ದೆಗಳಿಗೂ ಕೂಡ ಇಲ್ಲಿ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಅದೇ ರೀತಿ 1250 ಪ್ರಾಧ್ಯಾಪಕರ ನೇಮಕಕ್ಕೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಅಂದರೆ ಒಂದು ಪ್ರೋಸೆಸ್ಸಿಂಗಲ್ಲಿ ಇದೆ ಈ ಒಂದು ಹುದ್ದೆಗಳ ನೇಮಕಾತಿಯನ್ನು ಮಾಡ್ಕೊಳ್ಳೋಕ್ಕೆ. 225 ಗೆಜೆಟೆಡ್ ಪ್ರೊಬೇಷನರಿ ನೇಮಕಕ್ಕೆ ಆದೇಶವಾಗಿದೆ ಈಗಾಗಲೇ ಅಂತ. ಅದೇ ರೀತಿ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಇಲ್ಲಿ ನೇಮಕಾತಿ ಮಾಡಲಾಗುತ್ತಿದೆ ಅಂತ ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆಗಳ ಭರ್ತಿ ಅಂದರೆ ಇದು ಈಗಾಗಲೇ ಹುದ್ದೆಗಳ ನೇಮಕಾತಿಗೆ ಒಂದು ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ. ಅದೇ ರೀತಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಇಲ್ಲಿ ವರ್ಗ ಮತ್ತು ಒಟ್ಟು ಮಂಜೂರಿ ಮತ್ತು ಖಾಲಿ ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಎ ವರ್ಗದವ್ರಿಗೆ 2,000 ಅಲ್ಲ 24,834 ಹುದ್ದೆಗಳು ಮಂಜೂರಾಗಿದೆ. ಅದರಲ್ಲಿ ಆ ಖಾಲಿ ಹುದ್ದೆಗಳು 8,031 ಇದೆ. ಬಿ ವರ್ಗದವ್ರಿಗೆ 45,827 ಹುದ್ದೆಗಳು ಮಂಜೂರು ಮಾಡಲಾಗಿದೆ. ಇಲ್ಲಿ 11,825 ಹುದ್ದೆಗಳು ಖಾಲಿ ಇದೆ. ಸಿ ವರ್ಗ ಅಭ್ಯರ್ಥಿಗಳಿಗೆ ನೋಡಿ 5,74,898 ಹುದ್ದೆಗಳು ಇಲ್ಲಿ ಮಂಜೂರು ಮಾಡಲಾಗಿದೆ. ಒಟ್ಟು 1,54,555 ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಡಿ ವರ್ಗದ ಅಭ್ಯರ್ಥಿಗಳಿಗೆ 1,10,139 ಹುದ್ದೆಗಳು ಮಂಜೂರು ಮಾಡಲಾಗಿದೆ. 74,080 ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಇತರ ವರ್ಗದವರಿಗೆ 14,283 ಹುದ್ದೆಗಳು ಖಾಲಿ ಇದೆ. ಒಟ್ಟು 10,218 ಹುದ್ದೆಗಳು ಇಲ್ಲಿ ಖಾಲಿ ಇದೆ ಸ್ನೇಹಿತರೆ. ಅಟ್ ಪ್ರೆಸೆಂಟು ಈ ಒಂದು ಮಾಹಿತಿ ನಮ್ಮ ಸಾರಿಗೆ ಅಥವಾ ಕೆಲವು ಇಲಾಖೆಗಳಿಂದ ಬಂದಂತಹ ಮಾಹಿತಿಯಾಗಿದೆ. ನಿಮಗೆ ಟೋಟಲ್ಲು ಖಾಲಿ ಇರುವಂಥ ಹುದ್ದೆಗಳು 2.5 ಲಕ್ಷ ಹುದ್ದೆಗಳು ಖಾಲಿ ಇದೆ ಸ್ನೇಹಿತರೆ. ಇಲ್ಲಿ ಯಾವ ಒಂದು ಇಲಾಖೆಯಲ್ಲಿ ಮತ್ತು ಎಷ್ಟು ಬದ್ಧತೆ ವೆಚ್ಚ ಕೂಡ ಖರ್ಚಾಗುತ್ತೆ ಅಂತ ಕೂಡ ಕೊಟ್ಟಿದ್ದಾರೆ. ಅಂದರೆ ಸಂಬಳ ಎಲ್ಲ ಪೇ ಮಾಡಬೇಕಲ್ಲ, ಹಾಗಾಗಿ ಕೊಟ್ಟಿದ್ದಾರೆ. ಇಲ್ಲಿ ಪರೀಕ್ಷೆಗಳು ಯಾವ ಒಂದು ಇಲಾಖೆಯಿಂದ ನಡೆಸ್ತಾರೆ ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಆ ನೇಮಕಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಲೋಕಸೇವಾ ಆಯೋಗ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಗಳ ಮೂಲಕ ಈ ಒಂದು ಪರೀಕ್ಷೆ ನಡೆಸಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಇದರ ಜೊತೆಗೆ ಇಲಾಖೆಗಳು ನೇರವಾಗಿ ಪರೀಕ್ಷೆ ನಡೆಸಿ ಹುದ್ದೆಗಳ ಭರ್ತಿ ಮಾಡಲಿವೆ ಎಂದು ಹೇಳಲಾಗುತ್ತದೆ ಅಂತ ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಆಲ್ಮೋಸ್ಟ್ ಆಲು ಇಲ್ಲಿ KPSC ಅಥವಾ KEA ಮೂಲಕ ಈ ಒಂದು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಮುಂಬರುವ ಕೆಲವು ನೇಮಕಾತಿಗಳು ಕೂಡ ಬಜೆಟಲ್ಲಿ ಪ್ರಸ್ತಾಪ ಆಗ್ಬೋದು ಅಂತ ನಾನು ಕೂಡ ಒಂದು ಅಂದಾಜನ್ನ ಒಂದು ಊಹೆನ ಮಾಡ್ಕೊಂಡಿದ್ದೀನಿ. ಸೊ ಆ ಒಂದು ಹುದ್ದೆಯ ಸಂಪೂರ್ಣ ನೇಮಕಾತಿ ಅಥವಾ ಆ ಒಂದು ನೇಮಕಾತಿಗೆ ಕೈಗೊಂಡ ಕ್ರಮವನ್ನು ಏನೇನು ಅಂತ ಸಂಪೂರ್ಣವಾಗಿ ಈ ಒಂದು ಚಾನಲ್ನಲ್ಲಿ ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.